ಬಾಗಲಕೋಟೆ ಜಿಲ್ಲೆಯ ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಜಿಲ್ಲಾ ಉಸ್ತುವಾರಿ ಸಚಿವರ ಮನವಿಯನ್ನು ತಿರಸ್ಕರಿಸಿರುವ ಅನ್ನದಾತರು ತಮ್ಮ ಬೇಡಿಕೆ ಈಡೇರುವವರೆಗೂ ಹೋರಾಟ ಮುಂದುವರೆಸುವ ಎಚ್ಚರಿಕೆ ನೀಡಿದ್ದಾರೆ. ಮುಧೋಳದ ಸಂಗೊಳ್ಳಿ ರಾಯಣ್ಣ ವೃತ್ತ ಇದೀಗ ರೈತರ ಆಕ್ರೋಶಕ್ಕೆ ವೇದಿಕೆಯಾಗಿದೆ. ಹಲವು ದಿನಗಳಿಂದ ಇಲ್ಲಿ ಅಹೋರಾತ್ರಿ ಧರಣಿ ನಡೆಸುತ್ತಿರುವ ಕಬ್ಬು ಬೆಳೆಗಾರರು ತಮ್ಮ ಪ್ರಮುಖ ಎರಡು ಬೇಡಿಕೆಗಳಿಗೆ ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆಗಳು ಸ್ಪಂದಿಸಬೇಕು ಎಂದು ಪಟ್ಟು ಹಿಡಿದಿದ್ದಾರೆ. ಬೇಡಿಕೆ ಒಂದು, ಪ್ರತಿ ಟನ್ ಕಬ್ಬಿಗೆ ಕನಿಷ್ಠ ಮೂರು ಸಾವಿರದ ಐನೂರು ರೂಪಾಯಿ ದರ ನಿಗದಿ ಮಾಡಬೇಕು. ಬೇಡಿಕೆ ಎರಡು, ಉಳಿಸಿಕೊಂಡಿರುವ ಹಿಂದಿನ ಬಾಕಿ ಬಿಲ್ಲುಗಳನ್ನು ಕೂಡಲೇ ಪಾವತಿಸಬೇಕು. ಈ ಹೋರಾಟಕ್ಕೆ ಬಾಗಲಕೋಟೆ ಜಿಲ್ಲೆಯಾದ್ಯಂತದ ರೈತ ಸಂಘಟನೆಗಳು ಕೂಡ ಭಾರೀ ಬೆಂಬಲ ವ್ಯಕ್ತಪಡಿಸಿವೆ. ರೈತರ ಪ್ರಶ್ನೆ ನೇರ ಮತ್ತು ಸ್ಪಷ್ಟವಾಗಿದೆ. ಗುಜರಾತ್ ಮತ್ತು ಮಹಾರಾಷ್ಟ್ರದಲ್ಲಿ ಕಬ್ಬಿಗೆ ಹೆಚ್ಚಿನ ಬೆಲೆ ಸಿಗುವಾಗ ಕರ್ನಾಟಕದಲ್ಲಿ ಮಾತ್ರ ಏಕೆ ಕಡಿಮೆ? ನೀರು, ಗಾಳಿ, ಭೂಮಿ, ಗೊಬ್ಬರ ಎಲ್ಲವೂ ಒಂದೇ ಅಲ್ಲವೇ ಎಂದು ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗೂ ಸಕ್ಕರೆ ಕಾರ್ಖಾನೆಗಳಿಗೆ ಭಾರೀ ಲಾಭವಿದ್ದರೂ ರೈತರಿಗೆ ನ್ಯಾಯಸಮ್ಮತ ಬೆಲೆ ನೀಡಲು ಹಿಂದೇಟು ಹಾಕುತ್ತಿರುವುದು ರೈತರ ಕೆಂಗಣ್ಣಿಗೆ ಗುರಿಯಾಗಿದೆ. ಪ್ರತಿಭಟನೆಯ ತೀವ್ರತೆಗೆ ಸಾಕ್ಷಿಯಾಗಿ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ರೈತರು ಅಡುಗೆ ಕಾರ್ಯವನ್ನು ಮಾಡಿ ಅಲ್ಲೇ ವಾಸ್ತವ್ಯ ಹೂಡುವ ಮೂಲಕ ತಮ್ಮ ಹೋರಾಟವನ್ನು ಮುಂದುವರಿಸಿದ್ದಾರೆ. ಚುನಾವಣಾ ಸಮಯದಲ್ಲಿ ಮಾತ್ರ ರಾಜಕಾರಣಿಗಳಿಗೆ ರೈತರ ನೆನಪಾಗುತ್ತವೆ ಎಂದು ಅನ್ನದಾತರು ಗಂಭೀರ ಆರೋಪ ಮಾಡಿದ್ದಾರೆ. ಹಲವಾರು ವರ್ಷಗಳಿಂದ ಕರ್ನಾಟಕದಲ್ಲಿ ಕಬ್ಬಿನ ಬೆಲೆ ಕಹಿಯಾಗಿಯೇ ಮುಂದುವರೆದಿದೆ ಎಂದು ರೈತರು ತಮ್ಮ ರೋಷಾಗ್ನಿಯನ್ನು ಹೊರಹಾಕಿದ್ದಾರೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೂಡಲೇ ಮಧ್ಯಪ್ರವೇಶಿಸಿ ರೈತರ ಬೇಡಿಕೆಯಂತೆ ಪ್ರತಿ ಟನ್ಗೆ ಮೂರು ಸಾವಿರದ ಐನೂರು ರೂಪಾಯಿ ನಿಗದಿಪಡಿಸಲು ಮುಂದಾಗಬೇಕು ಎಂದು ಆಗ್ರಹಿಸಿದ್ದಾರೆ. ಒಂದು ವೇಳೆ ಸರ್ಕಾರ ವಿಳಂಬ ನೀತಿ ತೋರಿದರೆ ಮುಂಬರುವ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ರೈತ ಮುಖಂಡರು ಸರ್ಕಾರಕ್ಕೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಮುಧೋಳದ ರೈತರ ಈ ಹೋರಾಟ ಯಾವ ತಿರುವು ಪಡೆಯಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. Bureau report, Badami T V, Bagalkot.
ಸರ್ಕಾರ ಎಫ್ ಆರ್ ಪಿ ನಿಗದಿ ಮಾಡ್ತಾರೋ ಆ ಪ್ರಕಾರ ಈ ವರ್ಷ ಅಂದ್ರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಕಬ್ಬಿನ ಉರಿಸುವ ಹಂಗಾಮಕ್ಕ ಕೇಂದ್ರ ಸರ್ಕಾರ ಎಫ್ ಆರ್ ಪಿಯನ್ನ ನಿಗದಿ ಮಾಡಿದಾರೆ. ಅದನ್ನ ಮೂರ್ ಸಾವಿರದ ಐದ್ನೂರ ಐವತ್ತು ರೂಪಾಯಿ ಅಂತೇಳಿ ನಿಗದಿ ಮಾಡಿದಾರು. ಅದನ್ನ ಹತ್ತು ಪಾಯಿಂಟ್ ಇಪ್ಪತ್ತೈದಕ್ಕೆ ಅಂತೇಳಿ ನಿಗದಿ ಮಾಡಿದಾರೆ. ಅದನ್ನ ಯಾವತ್ತ ಡಿಕ್ಲೇರ್ ಮಾಡಿದ್ರೋ ಅವತ್ತ ನಾ ಹೇಳ್ಬಿಟ್ನಿ, ಈ ಎಫ್ ಆರ್ ಪಿಯನ್ನ ನಾವು ಒಪ್ಪುವುದಿಲ್ಲ ಅಂತೇಳಿ ಹೇಳ್ಬಿಟ್ಟು. ನಾವು ಪ್ರತಿ ವರ್ಷ ನಾವು ಎಫ್ ಆರ್ ಪಿಯನ್ನು ಒಪ್ಪಲಾರ್ದ ಇಲ್ಲೇ ಕಾರ್ಖಾನೆ ಮಾಲೀಕರ ಜೊತೆಗೆ ರೇಟ್ ಬಗೆಹರಿಸಿಕೊಂಡ ಮುಗಿಸಿಕೊಂಡ ಇಲ್ಲೇ ನಾವು ರೇಟ್ ತಗೋತಾ ಬಂದಿದ್ವಿ. ಅದೇ ಪ್ರಕಾರ ಈ ವರ್ಷನೂ ನೀವು ನಿಗದಿ ಮಾಡಿದ್ದ ಎಫ್ ಆರ್ ಪಿ ಅವೈಜ್ಞಾನಿಕ ಐತಿ, ಇದನ್ನ ನಾವು ಒಪ್ಪುದಿಲ್ಲ ಅಂತೇಳಿ ಸ್ಪಷ್ಟ ನಾವು ಹೇಳಿಬಿಟ್ಟು. ಆ ನಂತರ ಅದನ್ನ ಯಾಕೆ ನಾವು ಒಪ್ಪುದಿಲ್ಲ ಅಂತಂದ್ರ ಎಫ್ ಆರ್ ಪಿಯನ್ನ ಯಾವ ರೀತಿ ನಿಗದಿ ಮಾಡ್ಬೇಕಂತೇಳಿ ಕಾನೂನು ಐತಿ ಅಂತಂದ್ರ ಕಬ್ಬು ಬೆಳೆಗಾರರಿಗೆ ಕಬ್ಬು ಬೆಳೆದ ಖರ್ಚನ್ನ ಹೊರತುಪಡಿಸಿ ಲಾಭಾಂಶವನ್ನು ಇಟ್ಟ ಎಫ್ ಆರ್ ಪಿಯನ್ನು ನಿಗದಿ ಮಾಡ್ಬೇಕಂತೇಳಿ ಕಾನೂನು ಐತಿ. ಅದನ್ನ ಆ ರೇಷೋದೊಳಗೆ ಮಾಡಿಲ್ಲ ಅವ್ರ. ಅದನ್ನ ಬೇಕಾಬಿಟ್ಟಿಯಾಗಿ ಎಫ್ ಆರ್ ಪಿಯನ್ನ ನಿಗದಿ ಮಾಡಿದಾರ. ಹೆಂಗಂತೇಳಿ ಅಂದ್ರ, ಅಲ್ಲೇ ಡೆಲ್ಲಿ ಒಳಗ ಸಿ ಎ ಸಿ ಪಿ ಅಂತೇಳಿ ಒಂದು ಸಂಸ್ಥೆ ಐತಿ, ಅದು ಬೆಲೆ ನಿಗದಿ ಮಾಡುವಂತ ಆಯೋಗದ. ಅಲ್ಲಿ ಇವರು ಎಲ್ಲಾ ರಾಜ್ಯದ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅವರು ಕಬ್ಬು ಬೆಳೆಯುವ ಖರ್ಚನ್ನು ಕೊಡ್ತಾರ ಅಲ್ಲಿಗೆ. ಅವ್ರ ಕಬ್ಬು ಬೆಳೆಯುವ ಖರ್ಚು ಯಾವ ರೀತಿ ಕೊಟ್ಟಾರತ್ತಂದ್ರ, ಎರಡ್ ಸಾವಿರದ ಹದಿನಾರು ಹದಿನೇಳರೊಳಗ ಒಂದ್ ಲಕ್ಷ ಮೂವತ್ನಾಲ್ಕು ಸಾವಿರದ ಆರ್ನೂರ ಹತ್ತು ರೂಪಾಯಿ ಅಂತೇಳಿ ಒಂದ ಲೆಕ್ಕಾಚಾರ ಕೊಟ್ಟಾರ ಅವ್ರು. ಅದು ಒಂದು ಹೆಕ್ಟರ್ಗೆ ಅಂತೇಳಿ. ಅದನ್ನ ಮುಂದೆ ಹೋಗಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಕೊಡ್ತಾರು, ಒಂದ್ ಲಕ್ಷ ಮೂವತ್ತೊಂದು ಸಾವಿರದ ಎಂಟುನೂರ ಹತ್ತು ಅಂತೇಳಿ ಕೊಡ್ತಾರ. ಅಂದ್ರ ಆರು ವರ್ಷಕ್ಕ ಒಕ್ಕಲ್ತನ ಖರ್ಚ ನಾಲ್ಕು ಮೂರ್ ಸಾವಿರ ರೂಪಾಯಿ ಕಡಿಮೆ ತೋರಿಸಿದಾರ ಅವ್ರು. ಆರು ವರ್ಷದ ನಂತರ ನಮ್ಮ ಒಕ್ಕಲ್ತನ ಖರ್ಚ ನಾಲ್ಕು ಪಟ್ಟು ಹೆಚ್ಚಾಗೈತಿ ನಮ್ದು ಒಕ್ಕಲ್ತನ ಖರ್ಚು. ಅವರು ಇನ್ನೂ ಆರು ವರ್ಷದ ನಂತರ ಒಕ್ಕಲ್ತನ ಖರ್ಚನ್ನ ಕಡಿಮೆ ತೋರಿಸಿದಾರ ಮೂರ್ ಸಾವಿರ ರೂಪಾಯಿ.